ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇದು ಶನಿವಾರ ಬೆಳಗ್ಗೆ ತೆಗೆದಂತಹ ವಿಡಿಯೋ. ಸೊ ನಾನು ಪ್ರೀವಿಯಸ್ ವಿಡಿಯೋದಲ್ಲೇ ಹೇಳಿದ್ನಲ್ವಾ, ಪರ್ಯಂತವರ ಸ್ಕೂಲಲ್ಲಿ ಜ್ಞಾನ ದರ್ಶನ ಅನ್ನೋ ಒಂದು ಇವೆಂಟ್ ಇಟ್ಟಿದ್ರು ಅಂತ ಹೇಳಿ, ಅದಕ್ಕೆ ಪೇರೆಂಟ್ಸ್ ಎಲ್ಲರನ್ನೂ ಕಂಪಲ್ಸರಿ Invite ಮಾಡಿದರು. ಸೊ ನನ್ನ ಕೈಲಿ ಆಗ್ತಾ ಇರಲಿಲ್ಲ ಹೋಗೋಕ್ಕೆ, ಬಟ್ ಅವರ ಪ್ರಿನ್ಸಿಪಾಲ್ ಅಷ್ಟು ಪ್ರೀತಿಯಿಂದ ನಮಗೆ ಕಾಲ್ ಮಾಡಿ Invite ಮಾಡಿದಾಗ ಆಗಲ್ಲ ಅಂತ ಹೇಳೋಕ್ಕೆ ಮನಸ್ಸೇ ಆಗಲಿಲ್ಲ. ಸರಿ, ಸ್ವಲ್ಪ ನಿಧಾನವಾಗಾದರೂ ಹೋಗಿ ಬರೋಣ ಅಂತ ಹೇಳಿ. ಆ್ಯಕ್ಚುಲಿ ಯೂಶ್ವಲಿ ಎಲ್ರಿಗೂ ಪ್ರಿನ್ಸಿಪಾಲು ಆ ಥರ Invite ಮಾಡೋದಿಲ್ಲ, ಬಟ್ ನಮ್ಮ ಯಜಮಾನ್ರಿಗೆ ಪ್ರಿನ್ಸಿಪಾಲು ಗೊತ್ತಿರೋದ್ರಿಂದ, ಲೈಕ್ ಫ್ರೆಂಡ್ ಥರ ಇರೋದ್ರಿಂದ ನಮ್ಗೆ ಆ ಥರ ಏನಾದರೂ ಇದ್ದರೆ ಅವರು ಸಪ್ರೇಟಾಗಿ ಕಾಲ್ ಮಾಡಿ ನಮ್ಮನ್ನು Invite ಮಾಡ್ತಾರೆ. ಅದೊಂದು ಖುಷಿ ವಿಚಾರ. ಆ್ಯಂಡ್ ನಾನು ಅಲ್ಲಿ ಜಾಸ್ತಿ ವೀಡಿಯೋನ ಯಾಕೆ ಶೂಟ್ ಮಾಡಲಿಲ್ಲ ಅಂದರೆ, ಪರ್ಯಂತ್ ಸ್ಕೂಲ್ನ ನಾನು ತುಂಬ ವ್ಲಾಗ್ಗಳಲ್ಲಿ ಹೇಳಿದ್ದೀನಿ that ಪರ್ಯಂತ್ ಸ್ಕೂಲನ್ನು ರಿವೀಲ್ ಮಾಡಲ್ಲ ನಾನು, ಸ್ವಲ್ಪ ಸೇಫ್ಟಿ ಪರ್ಪಸ್ಗೆ ಅಂತ ಹೇಳಿ. ಆ್ಯಂಡ್ ಬನ್ನಿ, ಇವತ್ತಿನ ಸ್ಯಾಟರ್ಡೇ ಜ್ಞಾನ ದರ್ಶನದ ವ್ಲಾಗು ಜೊತೆಗೆ ಸ್ವಲ್ಪ Dmartಗೂ ಹೋಗಿದ್ವಿ. ಬಹಳ ದಿನ ಆಗಿತ್ತಲ್ವ ಮನೆಯಿಂದ ಆಚೆ ಬಂದು, ಅಲ್ಲೂ ಹೋಗಿ ಸ್ವಲ್ಪ ಸುತ್ತಾಡ್ಕೊ ಬರೋಣ ಅಂತ ಹೇಳಿ. ಅವತ್ತಿನ ದಿನ ಹೇಗೆಲ್ಲ ಇತ್ತು ಶನಿವಾರ ನಂದು ಅಂತ ಹೇಳಿ ಕಂಪ್ಲೀಟಾಗಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ದಯವಿಟ್ಟು ಯಾರಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಹಾಗೆಯೇ ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಒಂದು ಅಮೂಲ್ಯವಾದ ಒಂದು ಕಮೆಂಟ್ಗಳನ್ನು ಹಾಕಿ, ಖುಷಿಯಾಗತ್ತೆ ನಿಮ್ಮ ಕಮೆಂಟ್ಗಳೆಲ್ಲ ಓದಲಿಕ್ಕೆ ಅಂತ ಹೇಳ್ತಾ ಇವತ್ತಿನ ಸ್ಯಾಟರ್ಡೇಯ ವ್ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನೋಡ್ಬೋದು ನೀವು, ಲೈಕ್ ಮೊನ್ನೆ ನೋಡಿದ್ದಕ್ಕೂ ಇವಾಗ ನನ್ನ ಫೇಸಲ್ಲಿ ಸ್ವಲ್ಪ ಏನಂತಾರೆ ಆ ಟಯರ್ಡ್ನೆಸ್ಸು ಅದೆಲ್ಲ ಸ್ವಲ್ಪ ಕಡಿಮೆ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ನಿಮಗೆ ಹೇಗನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಲೈಕ್ ಪ್ರೀವಿಯಸ್ಸಲ್ಲಿ ಯಾರೋ ಒಬ್ಬರು ಕಮೆಂಟ್ ಮಾಡಿದ್ರಲ್ವ, ತುಂಬ ಸಣ್ಣ ಆಗಿದ್ದೀರಕ್ಕ ಅಂತ ಹೇಳಿ. ಸೊ ಇವಾಗ ಹೇಗೆ ಕಾಣ್ತಾ ಇದ್ದೀನಿ ಅಂತ ಹೇಳಿ ಕಮೆಂಟ್ ಮಾಡಿ ಆಯಿತಾ ಯಾರಾದರೂ. ಅಂದರೆ ಸ್ವಲ್ಪ ಕಂಪೇರಿಟಿವ್ಲಿ ಸ್ವಲ್ಪ ಇವಾಗ ಪರವಾಗಿಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. ಆ್ಯಂಡ್ ಇಲ್ಲಿ ನಾವಿವಾಗ ವಿಸಿಟರ್ ಪ್ಲೇಸಲ್ಲಿ ಕೂತಿದ್ದೀವಿ. ಆ್ಯಕ್ಚುಲಿ ಜ್ಞಾನ ದರ್ಶನ ಅಂತ ಅಂದರೆ ಏನು ಮಾಡಿದ್ದಾರೆ ಅಂದರೆ, ಎಲ್ಲ ಏನೇನು ಕ್ಲಾಸಸ್ ಇದೆಯಲ್ಲ ಎಲ್ಲ ಕ್ಲಾಸಸ್ಗೂ ಅವರು ಲೈಕ್ ಅವರ ಪೋರ್ಷನ್ಸ್ ಏನಿರುತ್ತಲ್ಲ ಅದನ್ನು ಚೆನ್ನಾಗಿ ಕಲಿಸಿರೋದು. ಇವಾಗ ನೆಕ್ಸ್ಟು ಎಕ್ಸಾಮ್ ನಡೆಯುತ್ತಲ್ವ, ಸೇಮ್ ಅದೇ ಥರನೇ, ಬಟ್ ಇದು ರೀಡಿಂಗ್ ಮಾತ್ರನೇ, ರೈಟಿಂಗ್ ಇರೋದಿಲ್ಲ. ಸೊ ಯಾವುದೇ ಒಬ್ಬರು ಪೇರೆಂಟ್ಸು ಯಾವುದೇ ಒಂದು ಕ್ಲಾಸ್ಗಾದರೂ ಹೋಗಿ ಆ ಮಗುನ ಅವರು ಆ ಕ್ವಶನನ್ನು ಕೇಳ್ಬೋದು. ಸೊ ಇದು ಜ್ಞಾನ ದರ್ಶನ ಅಂತ ಹೇಳಿ ಇವರ ಕಾನ್ಸೆಪ್ಟ್. ನಾವಿವಾಗ ಹೋಗಿರೋದು ಪರ್ಯಂತ ಪೇರೆಂಟ್ಸ್ ಆಗಲ್ವಾ. ಸೊ ಪರ್ಯಂತನ್ನ ಮಾತ್ರ ಕೇಳೋದಲ್ದೇ ಆ ಕ್ಲಾಸಲ್ಲಿ ಬೇರೆ ಯಾರಾದರೂ ಮಕ್ಕಳನ್ನು ನಿಮಗೆ ಕೇಳಬೇಕು ಅಂತ ಅನಿಸಿದ್ರೆ ನೀವು ಅವ್ರನ್ನ ಎಲ್ಲರನ್ನೂ ಕ್ವಶನ್ ಕೇಳ್ಬೋದು. ನಾನು ಸಹ ಕ್ವಶನ್ಸ್ ಎಲ್ಲ ಕೇಳಿದೆ, ಬಟ್ ಅಲ್ಲೆಲ್ಲನೂ ಅವರು ಯೂನಿಫಾರ್ಮ್ ಎಲ್ಲ ಹಾಕ್ಕೊಂಡಿದ್ರಲ್ವ, ಬೇಡ ಶೇರ್ ಮಾಡೋದು ಅಂತ ಹೇಳಿ ನಾನು ಆ ವೀಡಿಯೋನ ನಮ್ಮ ಯಜಮಾನ್ರು ರೆಕಾರ್ಡ್ ಮಾಡಿದರು, ನನ್ನ ಫೋನಲ್ಲೆಲ್ಲ ಅವ್ರ ಫೋನಲ್ಲಿ. ಬಟ್ ನಾನು ಅದನ್ನು ಆ್ಯಡ್ ಮಾಡ್ತಾಯಿಲ್ಲ. ಸೊ ಎಲ್ಲರೂ ಯೂನಿಫಾರ್ಮ್ ಹಾಕ್ಕೊಂಡಿದ್ದಿದ್ದರಿಂದ ಮತ್ತು ಯಾಕೆ ಸುಮ್ಮನೆ ಬೇಡ ಪ್ರಾಬ್ಲಮ್ ಆಗೋದು ಅಂತ ಹೇಳಿ. ಸೊ ನಾನು ಪೆಪ್ 2 ಅಲ್ಲಿ ಆಲ್ಮೋಸ್ಟ್ ಎಲ್ಲ ಮಕ್ಕಳಿಗೂ ನಾನು ಕ್ವಶನ್ಸನ್ನು ಕೇಳಿದೆ. ಪ್ರತಿಯೊಬ್ಬರೂ ಸಹ ಒಂದು ಚೂರು ತಡಬಡಿಸ್ದೆ ಟಕ್ ಅಂತ ನಾನು ಏನೇ ಕೇಳಿದ್ರು ಅಷ್ಟು ಚೆನ್ನಾಗಿ ಆನ್ಸರ್ಸನ್ನು ಮಾಡಿದರು. ಸ್ಪೆಲ್ಲಿಂಗ್ಗಳಾಗಿರಬಹುದು, ನಾವೇನಾದರೂ "Can you tell me with spelling" ಅಂತ ಹೇಳಿದ್ರೆ ಅವರು ಸ್ಪೆಲ್ಲಿಂಗ್ ಸಮೇತ ಹೇಳ್ತಾರೆ. ಪರ್ಯಂತನೂ ಅಷ್ಟೇ, ಎಷ್ಟೊಂದು ಜನ ಪೇರೆಂಟ್ಸ್ಗಳು ಪರ್ಯಂತನೂ ಸಹ ಕೇಳ್ತಾಯಿದ್ರು. ನಾವು ಅಲ್ಲಿ ಕೂತು ಎಲ್ಲ ನೋಡ್ತಾ ಇದ್ವಿ. ಆ್ಯಕ್ಚುಲಿ ಇಲ್ಲಿ ಯಾಕೆ ಗೊತ್ತಾ ವೆಯ್ಟ್ ಮಾಡ್ತಾ ಇದ್ದೀವಿ? ನಾವು ಹೋಗಿದ್ವಿ ಆಯಿತಾ, ಜಾಸ್ತಿ ಹೊತ್ತು ಹೋಗಿ ಅವು ಎಲ್ಲನೂ ಕ್ವಶನ್ಸ್ ಎಲ್ಲ ಕೇಳಾದಮೇಲೆ ಅವರು ಪ್ರಿನ್ಸಿಪಾಲ್ ಹತ್ರ ಹೋಗಿಬಿಟ್ಟು, "ಮ್ಯಾಮ್, ನಾವು ಕರ್ಕೊಂಡು ಹೋಗ್ಬೋದಾ ಪರ್ಯಂತನ?" ಅಂತ. ಅದಕ್ಕೆ ಅವರು "ನೋ, ನೋ, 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 ಈಗ ಬಂದು ಆಗಲೇ ಹೋಗಬಾರ್ದು." ಅಂದರೆ ಅವ್ರು ಇಂಗ್ಲೀಷ್, ಅವ್ರು ಕನ್ನಡ ಬರೋದಿಲ್ಲ. ನಾನು ಅವ್ರು ಏನು ಹೇಳಿದ್ರು ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ. ಅವರು "No, no, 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 ನೀವು ಇನ್ನೂ ಸ್ವಲ್ಪ ಹೊತ್ತು ಇರಬೇಕು, ಇನ್ನೂ ಫಂಕ್ಷನ್ಸ್ ಎಲ್ಲ ಮುಗಿಸ್ಕೊಂಡು ಒಟ್ಟಿಗೆ ಹೋಗಬೇಕು" ಅಂತ. ನಮ್ಮ ಯಜಮಾನ್ರಿಗೆ ಫ್ರೆಂಡ್ ಅಲ್ವಾ, ಇನ್ನೇನು ಮಾತಾಡೋಂಗಿಲ್ಲ, ಸುಮ್ಮನಿರಂಗಿಲ್ಲ. "ಓಕೆ ಮ್ಯಾಮ್, we will" ಅಂತ ಹೇಳ್ಬಿಟ್ಟು ಅಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದು. ಅಲ್ಲೆಲ್ಲ ಸ್ವಲ್ಪ ಜೋಕ್ಸ್ ಎಲ್ಲ ನಡೀತಾ ಇತ್ತು. ಅಂದರೆ ಮಕ್ಕಳನ್ನ ಆ ಥರ ಎಂಗೇಜಿಂಗಾಗಿ ಇಟ್ಕೋಬೇಕಂದ್ರೆ ಅವರು ಪಾಪ ಹಂಗೆಲ್ಲ ಆಡಿದ್ರೇ ಅಲ್ವಾ ಪಾಪ ಅವರೂ ಖುಷಿ ಖುಷಿಯಾಗಿರೋದು. ಬಟ್ ಟೀಚರ್ಸ್ದು ಏನು ಜಾಬ್ ಇದೆಯಲ್ಲ, ನಿಜವಾಗ್ಲೂ ನಾನು ಹ್ಯಾಟ್ಸ್ ಆಫ್ ಹೇಳಬೇಕು. ಅಷ್ಟು ಚೆನ್ನಾಗಿ ಮಕ್ಕಳನ್ನು ನಾವು ಒಬ್ಬೊಬ್ಬರು ಇಬ್ಬಿಬ್ಬರು ಮಕ್ಕಳನ್ನೇ ನಿಭಾಯ್ಸೋಕ್ಕೆ ತುಂಬ ಕಷ್ಟಪಡ್ತಾ ಇರ್ತೀವಿ. ಆದರೆ ಅಲ್ಲಿ ಒಂದು ಕ್ಲಾಸಲ್ಲಿ ಏನಿಲ್ಲ ಅಂದರೂ ಪರ್ಯಂತ ಅವ್ರ ಕ್ಲಾಸಲ್ಲಿ 15 ಜನ ಮಿನಿಮಮ್ಮು. ಅವ್ರಿಗೆ ತುಂಬ ಜನ ಇದ್ದರು ಅಂತ ಹೇಳಿ ಪೆಪ್ 2 ಅಂತ ಮಾಡಿದ್ದಾರೆ, ಎ ಸೆಕ್ಷನ್, ಬಿ ಸೆಕ್ಷನ್ ಅಂತ. ಪರ್ಯಂತ ಎ ಸೆಕ್ಷನಲ್ಲಿದ್ದಾನೆ. ಸೊ ಬಿ ಸೆಕ್ಷನಲ್ಲೂ ಸಹ 15 ಮೆಂಬರ್ಸ್ ಇದ್ದಾರೆ, ಇವ್ರ ಕ್ಲಾಸಲ್ಲೂ 15. ಒಂದು ಕ್ಲಾಸ್ಗೆ 2 ಟೀಚರ್ಸು. ಸೊ that ಅವಾಗ ಮಕ್ಳಿಗೂ ಒಬ್ಬೊಬ್ರಿಗೂ ಟೈಮ್ ಕೊಟ್ಟಾಗ ಆಗುತ್ತೆ. ಈ ಕುರಿ ತುಂಬ್ದಂಗೆ ತುಂಬ್ತಾರೆ ಕೆಲವೊಂದು ಸ್ಕೂಲ್ಗಳಲ್ಲಿ, ನಾನೇ ನೋಡಿದ್ದೀನಿ. ಸ್ಟ್ರೆಂತ್ 40 ಇದ್ದರೂ ಒಂದೇ ಸ್ಕೂಲಲ್ಲಿ ಹಾಕೋದು, ಸಾರಿ, ಒಂದೇ ಕ್ಲಾಸಲ್ಲಿ ಹಾಕೋದು. ಸೊ ಹಾಗೆ ಬಟ್ ಇಲ್ಲಿ ನಿಜವಾಗ್ಲೂ ಖುಷಿ ಅನ್ನಿಸ್ತು. ಆಮೇಲೆ ಹೋಗಿ ಜ್ಞಾನದರ್ಶನ ಎಲ್ಲ ಆಲ್ಮೋಸ್ಟ್ 11:30 ಆಗೋಯಿತು, 12 ಓ ಕ್ಲಾಕ್ವರೆಗೂ ಇದ್ದಿದ್ದದು. ಆಮೇಲೆ ನಾವು ಹೇಳಿದ್ವಿ, ಇಲ್ಲ ಸ್ವಲ್ಪ ಹೋಗಬೇಕು ನಾವು, ನಮ್ಮ ಮಿಸ್ಸಸ್ ಕೈಯಲ್ಲಿ ಜಾಸ್ತಿ ಹೊತ್ತು ಕೂತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿ ನಮ್ಮ ಯಜಮಾನ್ರು ಹೇಳಿದ್ದಕ್ಕೆ, "Oh, I am very sorry ma'am, ನೀವು ಫಸ್ಟೇ ಹೇಳಿದ್ದಿದ್ರೆ ನಾನು ನಿಮ್ಮನ್ನ ಕಳಿಸ್ತಾ ಇದ್ದೆ" ಅಂತ. "It's okay ma'am, it's okay" ಅಂತ ಹೇಳಿ ಆಮೇಲೆ ಅವರೇ ಸ್ಕೂಲ್ ಕಡೆಯಿಂದನೂ ಒಂದಷ್ಟು ಫೀಡ್ಬ್ಯಾಕ್ಗಳನ್ನು ಕೇಳ್ತಾರಲ್ವ, ಸೊ ಅವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಇದೆ. ಸೊ ಅಲ್ಲಿ ಫೀಡ್ಬ್ಯಾಕನ್ನು ಹಾಕಲಿಕ್ಕೆ ಅಂತ ಹೇಳಿ ನಮ್ಮದು ಒಂದೆರಡು ಮೂರು ವೀಡಿಯೋಗಳನ್ನು ಮಾಡಿಕೊಂಡ್ರು. ಆಮೇಲೆ ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಕೊಂಡ್ರು ಪೇರೆಂಟ್ಸ್ದು. ಅದಾದಮೇಲೆ ನಾವಿವಾಗ ವಾಪಸ್ ಮನೆಗೆ ಹೋಗ್ತಾ ಇದ್ವಿ. ಪರ್ಯಂತ ಅವ್ರ ಸ್ಕೂಲಲ್ಲಿ ಗಾರ್ಡ್ನಿಂಗ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೊತ್ತಾ ಮಕ್ಕಳಿಗೆ.
ಸ್ಕೂಲ್ಗೆ ಹೋಗೋಣ ಹೋಗೋಣ ಅಂತ ಅನ್ನಿಸ್ಬೇಕು. ಸೊ ಆ ಥರ ಒಂದು ವೆದರನ್ನು ಇಲ್ಲಿ ಮೇಂಟೈನ್ ಮಾಡಿದ್ದಾರೆ. ಅವರ ಪ್ಲೇ ಗ್ರೌಂಡ್ ಆಗಿರಬಹುದು, ಆಮೇಲೆ ಪಾರ್ಕ್ ಆಗಿರಬಹುದು, ಆಮೇಲೆ ಇದು ನಾವು ನಡ್ಕೊಂಡು ಹೋಗ್ತೀವಲ್ಲ ಸ್ಕೂಲಿಗೆ ಗೇಟಿಂದ, ಸೊ ಆ ಕಾರಿಡಾರಲ್ಲಿ ಗಾರ್ಡನ್ ಥರ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇವಾಗ ಆಲ್ಮೋಸ್ಟ್ 11:30 ಆಗಿರೋದ್ರಿಂದ ಸ್ವಲ್ಪ ಬಿಸಿಲು ಬೇರೆ ಇತ್ತು. ಸೊ ಪರ್ಯಂತ ಅಂತೂ ತುಂಬಾ ಹ್ಯಾಪಿಯಾಗಿ ಎಂಜಾಯ್ ಮಾಡ್ತಾಯಿದ್ದ. ನನಗಂತೂ ಫುಲ್ ಖುಷಿ ಆಯಿತು ಪರ್ಯಂತ ಸ್ಕೂಲಿಗೆ ಬಂದಿದ್ದಕ್ಕೆ. ಸೊ ಇನ್ನು ಸ್ಕೂಲ್ವರೆಗೂ ಹೋಗಿದ್ದೀವಿ ಅಂತ ಅಂದರೆ ಸರ್ಜಾಪುರ ಅಲ್ಲಿ ಡಿಮಾರ್ಟ್ನ ನೋಡಿಲ್ಲ ಅಂದರೆ ಹಂಗೆ ವಾಪಸ್ ಬಂದರೆ ನಮ್ಮ ಹೆಣ್ಮಕ್ಳಿಗೆ ಅದು ಅಗೌರವ ಅಂತ ಅನಿಸುತ್ತೆ. ಆ್ಯಕ್ಚುಲಿ ನಾವು ಹೋಟೆಲ್ಗೂ ಹೋಗಿದ್ವಿ ಆಯಿತಾ. ನಾನು ಅಲ್ಲೇನೂ ಶೂಟ್ ಮಾಡಲಿಲ್ಲ, because ನಂಗೆ ಶೂಟ್ ಮಾಡೋಕ್ಕಾಗಲಿಲ್ಲ. I am very tired literally. ನನಗೆ ನನ್ನ ಫೇಸೆಲ್ಲ ಫುಲ್ ಡಲ್ಲಾಗಿ ಒಂಥರ ಅಳು ಬರೋ ಥರ ಆಗಿಬಿಟ್ಟಿತ್ತು. ನಮ್ಮ ಯಜಮಾನ್ರು ಬೇಡ ಕಣೆ ಮನೆಗೆ ಹೋಗೋಣ ಅಂತ ಹೇಳಿದ್ರು. ಬಟ್ ಪರ್ಯಂತ ಮಮ್ಮಿ ಪ್ಲೀಸ್ ಮಾ ಪ್ಲೀಸ್ ಮಾ ಅಂದ. ಅವನೊಬ್ಬನಿಗೋಸ್ಕರ ನಾನು ಎಷ್ಟು ತಡ್ಕೊಂಡು, ಲೈಕ್ ಜಾಸ್ತಿ ನಾನು ಆಲ್ರೆಡಿ ಟ್ರಾವೆಲ್ ಮಾಡಿ ಟಯರ್ಡ್ ಆಗಿದ್ದೀನಿ, ಮತ್ತು ನಡೆದು ಎಲ್ಲ ಟಯರ್ಡ್ ಆಗ್ತಾಯಿದೆ. ಇವರಿಬ್ರಿಗೂ ಹೇಳಿದ್ರೆ ಪಾಪ ನಮ್ಮ ಯಜಮಾನ್ರು ಅರ್ಥ ಮಾಡಿಕೊಂಡು ಹೋಗೋಣ ಬಾ ಅಂದರು. ಆದರೆ ಪರ್ಯಂತ ಮಮ್ಮಿ ಮಮ್ಮಿ ಅಂತ ಹಠ ಮಾಡ್ತಾಯಿದ್ದ. ಸರಿ ಒಂದು ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆನೇ ಇದ್ದಿದ್ದು. ಅದ್ರ ಬಿಲ್ಲೆಲ್ಲ ಎಷ್ಟಾಯಿತು ಅಂತ ಕೇಳಿದ್ರೆ ನಿಜವಾಗ್ಲೂ ನೀವು ಶಾಕ್ ಆಗ್ತೀರಾ. ಯಾಕಂದರೆ ಫಾರ್ the first time ನಾನು ಅಷ್ಟು ಕಡಿಮೆ ಬಿಲ್ ಮಾಡಿರೋದು, 1200 ಮೇ ಬಿ 1300 ಅಷ್ಟೇನೆ. ಸೊ ಇನ್ನು ಹೋದ್ವಿ. ಹೋಗಿ ಸ್ವಲ್ಪ ಅಂದರೆ ಒಳಗಡೆನೂ ನಾನು ಆದಷ್ಟು ವೀಡಿಯೋ ಏನೂ ಮಾಡೋಕ್ಕೆ ಹೋಗಲಿಲ್ಲ, because ನನ್ನ ಮುಖ ನೋಡ್ತಾ ಇರ್ಬೋದು ನೀವು, literally I am very tired ಅಂತ. ಆಮೇಲೆ ಡಿಮಾರ್ಟಲ್ಲೆಲ್ಲ ಏನೇನು ಬೇಕೋ ಎಲ್ಲ ತೊಗೊಂಡು ವಾಪಸ್ ಇವಾಗ ಮನೆ ಕಡೆ ನಮ್ಮ ಜರ್ನಿ ಅನ್ನೋದು ಶುರುವಾಗಿದೆ. ಈ ಒಂದು ಸರ್ಜಾಪುರ ಏರಿಯಾ ಏನಿದೆಯಲ್ಲ ಭಗವಂತ, ಎಷ್ಟು ಟ್ರಾಫಿಕ್ ಅಂತಂದರೆ ನನ್ನ ಮಗ ಸ್ಕೂಲಲ್ಲಿ ಬಿಟ್ಟಾಗ ಮನೆಗೆ ಬರೋಕ್ಕೆ ಮಿನಿಮಮ್ ಏನಿಲ್ಲ ಅಂದರೂ 45 minutes to 1 hour ಬೇಕೇ ಬೇಕಾಗತ್ತೆ. ಮೇ ಬಿ ಟ್ರಾಫಿಕ್ ಏನಾದರೂ ಜಾಸ್ತಿ ಇತ್ತು ಅಂದರೆ 1:10 ಆಗುತ್ತೆ, ಅಂದರೆ 1 hour 10 minutes 20 minutes. ಏನಂದರೆ ಇವಾಗ ಟ್ರ್ಯಾಕರ್ ಇರೋದಕ್ಕೆ ಮಗು ಎಲ್ಲಿದ್ದಾನೆ, ಎಷ್ಟೊತ್ತಿಗೆ ಬರ್ತಾನೆ ಎಲ್ಲನೂ ನಂಗೆ ಗೊತ್ತಾಗುತ್ತೆ. ಒಂಥರ ನಿರಾಳ ಗೊತ್ತಾ ಮನೇಲಿದ್ರೂ. ಸೊ ಅದೇ ಅಂದರೆ ಮೇನ್ ಸ್ಪೆಷಾಲಿಟಿ ಇರೋದೇ ಅವ್ರ ಸ್ಕೂಲಲ್ಲಿ ಈ ಥರ ಟ್ರ್ಯಾಕರ್ ಕೊಡ್ತಾರೆ. ಆ್ಯಂಡ್ ಎನಿ ಟೈಮ್ ನಾವು ವೀಡಿಯೋ ಕಾಲ್ ಮಾಡ್ಬೋದು ಮಕ್ಕಳಿಗೆ ಕ್ಲಾಸಲ್ಲಿದ್ದಾಗಲೂ ಸಹ. ಇನ್ ಬೈ ಚಾನ್ಸ್ ಏನಾದರೂ ಎಮರ್ಜೆನ್ಸಿ ಆದಾಗ ಅವರೇ ಕರ್ಕೊಂಬಂದು ಬಿಡೋವಂತಹ ಫೆಸಿಲಿಟಿ ಆಗಿರಬಹುದು. ಆ್ಯಂಡ್ ಪೇರೆಂಟ್ಸ್ಗೆ ಫಸ್ಟ್ ಆಫ್ ಆಲ್ ರೆಸ್ಪೆಕ್ಟ್ ಕೊಡ್ತಾರೆ, ನಮ್ಮನ್ನು ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಸೊ ನಮ್ಮನ್ನೇ ಅಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಅಂದರೆ ಇನ್ನು ಪ್ರತಿಯೊಂದು ಮಗುವಿಗೂ ಅವ್ರು ಅಷ್ಟೇ ಪ್ರಾಮುಖ್ಯತೆ ಕೊಡ್ತಾರೆ ಅಂತ. ಆಮೇಲೆ ಇನ್ನೂ ಹಲವಾರು ಮತ್ತು ಟೆಸ್ಟ್ಗಳಾಗಿರಬಹುದು, ಕಲಿಸೋ ರೀತಿ ನಂಗೆ ತುಂಬ ಇಷ್ಟ ಆಯಿತು ಆ ಸ್ಕೂಲಿಂದು. ಸೊ ಹಾಗಾಗಿನೇ ಈ ಸಲ ನಾನು ಆ ಸ್ಕೂಲ್ಗೆ ಜಾಯಿನ್ ಮಾಡಿಸಿರೋದು.
ನನಗೆ ಲಾಸ್ಟ್ ಟೈಮು, ಲಾಸ್ಟ್ ಇಯರ್ ಸ್ಕೂಲ್ಗೆ ಹಾಕಿದಾಗ ಅವ್ನು ಎಲ್ಲಿ ಬರ್ತಾ ಇದ್ದಾನೋ ಏನೋ ಕಾಯಬೇಕಾಗಿತ್ತು. ಅಲ್ಲಿ ಎಲ್ಲರೂ ಇರ್ತಾರೆ, ಒಂಥರ ಮುಜುಗರ ಅನಿಸುತ್ತೆ ಹೋಗಲ್ಲಿ ರಸ್ತೆಯಲ್ಲಿ ಒಂದೊಂದು ಅವರು. ನಾನು ಯೂಶ್ವಲಿ ಆಚೆ ಓಡಾಡೋದಿಲ್ಲ ಆಯಿತಾ. ಸೊ ಅಲ್ಲಿ ಹೋಗಿ 1 ಅವರ್, 2 ಅವರು, 10 ಮಿನಿಟ್ಸು, 20 ವೆಯ್ಟ್ ಮಾಡೋಕೆ ಒಂಥರ ನಂಗೆ ಅನ್ನಿಸ್ತಾ ಇತ್ತು. ಆವಾಗಲೇ ಡಿಸೈಡ್ ಮಾಡಿದೆ, ಸೊ ಈ ಥರ ಆದರೆ ಚೆನ್ನಾಗಿರಲ್ಲಪ್ಪ ಅಂತ ಹೇಳಿ. ಇವಾಗ ಟ್ರ್ಯಾಕರ್ ಇರೋದಕ್ಕೆ ಮನೆ ಹತ್ರ ಇನ್ನೇನು 5 ಮಿನಿಟ್ಸಲ್ಲಿ ವ್ಯಾನ್ ಬರ್ತಾಯಿದೆ ಅಂದಾಗ ಆರಾಮಾಗಿ ನಾನು ನಿಧಾನಕ್ಕೆ ನಡ್ಕೊಂಡು ಹೋಗಿ ಮಗುನ ಕರ್ಕೊಬರ್ಬೋದು. ಆವಾಗಾದರೆ ಅಯ್ಯೋ ಬಂದುಬಿಡ್ತಾನೇನೋ ಅಂತ ಬಾಗಿಲಲ್ಲೇ ನಿಂತ್ಕೊಂಡು ವೆಯ್ಟ್ ಮಾಡಬೇಕಾಯಿತು. ಬಟ್ ಇವಾಗ ಆ ಥರ ಏನೂ ಪ್ರಾಬ್ಲಮ್ಗಳಿಲ್ಲ. ಸೊ ಇದೆ ನೋಡಿ, ಇವತ್ತು ಸ್ಯಾಟರ್ಡೆ ಅಂತ ಹೇಳಿ ಮೇ ಬಿ ಟ್ರಾಫಿಕ್ ಇಲ್ಲ. ನಾನು ಟ್ರಾಫಿಕ್ ತೋರ್ಸೋಣ ಅಂತಲೇ ವ್ಲಾಗನ್ನು ರೆಕಾರ್ಡ್ ಮಾಡ್ತಾಯಿದ್ದೆ. ಬಟ್ ಅವತ್ತು ಸ್ಯಾಟರ್ಡೆ ಅಲ್ವಾ, ಸೊ ಟ್ರಾಫಿಕ್ ಏನು ಅಷ್ಟಿರಲಿಲ್ಲ. ಸೊ ಇತ್ತು, ಬಟ್ ಲೈಟಾಗಿತ್ತು. ಏನು ಒಂದೊಂದು ಸತಿ ಎಷ್ಟು ದೂರದವರೆಗೂ ಇರುತ್ತೆ ಗೊತ್ತಾ. ಆಮೇಲೆ ಆನ್ the way ವಾಪಸ್ ಇವಾಗ ನಾವು ನಮ್ಮ ಮನೆ ಕಡೆ ಹೊರಡ್ತಾ ಇರಬೇಕಾದ್ರೆ ಈ ಥರ ಆಟೋ ಕಾಣಿಸ್ತು ನನಗೆ. ಈ ಥರ ಆಟೋಲಿ ನಾವು ಕಗ್ಲಲ್ಲಿಗೆ ಹೋಗಿರೋ ನೆನಪು ಆ ಕಡೆ ಇರೋರಿಗೆ ಗೊತ್ತಾಗಿರುತ್ತೆ. ಸೊ ನಮ್ಮೂರಿಂದ ಬಸ್ಸಲ್ಲಿ ಹೋಗಿ ಕಗ್ಲಲ್ಲಿ ಬೂದ್ಗೇರಿ ಕ್ರಾಸ್, ನಾವು ಬೂದ್ಗೇರಿಗೆ ಹೋಗಿ ಬೂದ್ಗೇರಿಲಿ ಈ ಥರ ಆಟೋ ಶೇರಿಂಗು 20 ರುಪೀಸು, 10 ರುಪೀಸ್ ಆ ಥರ ಆಟೋದಲ್ಲಿ ನಾವು ಕಗ್ಲಲ್ಲಿ ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ. ಈ ಆಟೋ ನೋಡಿದ ತಕ್ಷಣ ನಂಗೆ ಅದೆಲ್ಲ ನೆನಪಾಯಿತು. ಅದಕ್ಕೆ ಶೇರ್ ಮಾಡೋಣ ಅಂತ ಹೇಳಿ ವ್ಲಾಗ್ ಮಾಡೋಣ ಅಂತ ಹೇಳಿ ಹಾಗೆಯೇ ಅದನ್ನು ಸಹ ವೀಡಿಯೋ ರೆಕಾರ್ಡ್ ಮಾಡಿಕೊಂಡು ಶೇರ್ ಮಾಡಿದೆ. ಆ್ಯಂಡ್ then ಇಲ್ಲಿ ನೋಡಿ, ನನಗೆ ಆ ಕೂದಲೆಲ್ಲನೂ ಒಂಥರ ಆಗುತ್ತಲ್ಲ, ಸೊ ಅದಕ್ಕೆ ಅಂತ ಹೇಳಿ ಈ ಥರ ಒಂದು ಕರ್ಚೀಫನ್ನು ಕಟ್ಕೊಬಿಡ್ತೀನಿ ತಲೆಗೆ. ಸೊ ಎಲ್ಲಾದರೂ ಹೋಗಬೇಕಂದ್ರೆ ಈ ಟಿಪ್ಪನ್ನು ನೀವು ಸಹ ಫಾಲೋ ಮಾಡ್ಕೊಳ್ಳಿ ಆಯಿತಾ. ಸೊ ನೀಟಾಗಿ ರೆಡಿಯಾಗಿರ್ತೀವಿ, ಆ ಕೂದಲಿ ಗಾಳಿಗೆಲ್ಲ ಕೆದ್ರಿಬಿಟ್ಟು ಅಲ್ಲಿ ಫಂಕ್ಷನ್ ಹಾಲ್ ಹತ್ರ ಹೋಗೋಷ್ಟೊತ್ತಿಗೆ ಅಥವಾ ಏನಾದರೂ ಹೋಗಬೇಕಾದ್ರೆ ಎಲ್ಲಾದರೂ ಅಲ್ಲಿ ಹೋಗಬೇಕಾದ್ರೆ ಕೂದಲೆಲ್ಲ ಕೆದ್ರ್ಕೊಬಿಟ್ಟಿರುತ್ತೆ. ಅದಕ್ಕೆ ನಾನಿವಾಗ ಈ ಥರ ಮಾಡ್ಕೊಬಿಟ್ಟಿದ್ದೀನಿ. ಲೈಕ್ ಎಲ್ಲಾದರೂ ಹೋಗಬೇಕಂದ್ರೆ ಕಿವಿಗೆ ಗಾಳಿನೂ ಹೋಗೋದಿಲ್ಲ, ಸ್ವಲ್ಪ ಬೆಚ್ಚಗೂ ಇರುತ್ತೆ ಆ್ಯಂಡ್ ಸ್ವಲ್ಪ ನೀಟಾಗೂ ಇರುತ್ತೆ. ಹೋದ ತಕ್ಷಣ ಅಲ್ಲಿ ಕರ್ಚೀಫನ್ನು ತೆಗೆದ್ಬಿಟ್ಟು ನೀಟಾಗಿ ತಲೆ ಒಂದು ಸ್ವಲ್ಪ ಹಿಂಗೆ ಹಿಂಗೆ ಮಾಡ್ಕೊಂಡು ಕನ್ನಡಿಲಿ ನೋಡಿಕೊಂಡು ಕ್ಲಿಪ್ ಮಾಡ್ಕೊಂಬಿಟ್ರೆ ಹಾಗೆ ನಾರ್ಮಲ್ ನಾವು ಮನೇಲಿ ಎಷ್ಟು ಚೆನ್ನಾಗಿ ನೀಟಾಗಿ ಬಾಚಿದ್ವೋ ಹಾಗೆ ಇರುತ್ತೆ. ಆ್ಯಂಡ್ ಇಲ್ಲಿ ಹೋಗ್ತಾ ಇರಬೇಕಾದ್ರೆ ಸ್ವಲ್ಪ ಅಂದರೆ ಲೈಕ್ ಲಿಟ್ರಲಿ ನಾನು ಫುಲ್ಲು ಟಯರ್ಡ್ ಅಂದರೆ ಅಷ್ಟು ಟಯರ್ಡು, ನೀವು ನಂಬೋದಿಲ್ಲ. ನಾನು ಅಲ್ಲಿಂದ ಬಂದ ತಕ್ಷಣವೇ ನಾನು ಪರಿ ಅಂತ ಹಸ್ಬೆಂಡ್ 3 ಜನ ಮಲ್ಕೊಬಿಟ್ವಿ. ಮಲ್ಕೊಂಡು 4:45 ಅರೌಂಡ್ 5 o'clock ಏನೋ ನಾವು ವೇಕಪ್ ಆಗಿ ಟೀ ಕುಡಿದು ಮತ್ತೆ ನಾರ್ಮಲ್ ರೊಟೀನ್ ಮುದ್ದೆ ಊಟ ಏನು ಮಾಡಬೇಕೆಲ್ಲ ಮಾಡಿಕೊಂಡು ಮತ್ತು ರಾತ್ರಿಯೂ ಅಷ್ಟೇ 10:30ಗೆ ಎಲ್ಲರೂ ಮಲ್ಕೊಬಿಟ್ಟಿದ್ವಿ. ಅಷ್ಟು ಟಯರ್ಡ್ ಆಗಿತ್ತು ಎಲ್ಲರಿಗೂ ಅಂತ ಹೇಳಿ. ಆಮೇಲೆ ಹೋಗಬೇಕಾದ್ರೆ ಆನ್ the way ಇವಾಗ ನೋಡಿ ಆಲ್ಮೋಸ್ಟ್ ಮೊದಲು ನಾನು ಈ ರೋಡು ವ್ಲಾಗ್ ಮಾಡಿದ್ದೀನಿ ಆಯಿತಾ. ಅವಾಗಿರೋ ರೋಡ್ಗೂ ಇವಾಗಿರೋ ರೋಡ್ಗೂ ಏನಪ್ಪ ವ್ಯತ್ಯಾಸ ಅಂದರೆ ಎಲ್ಲೋ ಒಂದೊಂದು ಹತ್ರ ಮಾತ್ರ ಬೆಳೆ ಬೆಳೆದಿದ್ದಾರೆ, ಇನ್ನು ಮಿಕ್ಕಿದ್ದು ಎಲ್ಲನೂ ನೋಡಿ ಈ ಥರ ಮಣ್ಣಾಕಿ ಅಪಾರ್ಟ್ಮೆಂಟ್ಗಳು ನೋಡಿ. ಹಳ್ಳೀಲೂ ಈ ಥರ ಬಂದು ಡೆವಲಪ್ಮೆಂಟ್ ಮಾಡಿಬಿಟ್ರೆ ಹಳ್ಳಿಯವರು ಏನೂ ಬೆಳೆನೇ ಬೆಳೀಲಿಲ್ಲ ಅಂದರೆ ಇವಾಗ ರಾಗಿ ಯೋಚನೆ ಮಾಡಿ ನೀವು, ಯಾರೂ ಬೆಳೀತಾ ಇಲ್ಲ ರಾಗಿ. ಇವಾಗ ಒಂದು ಮೂಟೆ ಬಂದು 6,000 ರೂಪಾಯಿ ಆಗಿದೆ. ಸೊ ಈ ಥರ ಇನ್ನೂ ಯಾರೂ ಬೆಳೀದೆ ಹೋಗದೆ ರಾಗಿಗೆ ಬಂಗಾರದ ರೇಟ್ ಬಂದರೂ ಬರ್ಬೋದು, ಗೊತ್ತಿಲ್ಲ. ಸೊ ಅದನ್ನೇ ನಿಮಗೆ ಶೇರ್ ಮಾಡೋಣ ಅಂತ ಹೇಳಿ ಇಲ್ಲಿ ವ್ಲಾಗಲ್ಲಿ ರೆಕಾರ್ಡ್ ಮಾಡ್ತಾಯಿದ್ದೆ ನಾನು. ನಮ್ಮಂಥ ಹಳ್ಳಿಗಳಲ್ಲೇ ಈ ಥರ ಆದರೆ ಇನ್ನು ಸಿಟಿಗಳಂತಲೂ ಕೇಳೋದೇ ಬೇಡ. ಅಲ್ಲೆಲ್ಲೂ ಮರಗಳು ಇಲ್ಲ, ಗಿಡಗಳು ಇಲ್ಲ, ತೋಟ ಅಂತೂ ಮೊದಲೇ ಇಲ್ಲ ಬಿಡಿ. ನಮ್ಮ ಹಳ್ಳಿ ಕಡೆಯೂ ಹೀಗೆ ಆಗಿಬಿಟ್ರೆ ನಿಜವಾಗ್ಲೂ ರಾಗಿಗೆ ಬಂಗಾರದ ಬೆಲೆಯ ರೇಟ್, ಅಂದರೆ ಬಂಗಾರ ಏನು ರೇಟ್ ಇದೆ ಇವಾಗ, ಆ ರೇಟ್ ಬರುತ್ತೇನೋ ಗೊತ್ತಿಲ್ಲ. ಸೊ ಹೋಗಬೇಕಾದ್ರೇ ಸ್ವಲ್ಪ ಲೇಟ್ ಆಗಿತ್ತು ಅಲ್ವಾ, ಒಂದು 2, 2:30 ಆಗಿತ್ತು. ಸೊ ಸ್ವಲ್ಪ ಸುಸ್ತಾಗ್ತಾಯಿತ್ತು ಅಂತ ಹೇಳಿ ನಮ್ಮ ಯಜಮಾನ್ರಿಗೆ ಹೇಳಿದ್ದಕ್ಕೆ ಪಾಪ ಅವರು ಅಲ್ಲೇ ಜ್ಯೂಸ್ ಅಂಗಡೀಲಿ ಹೋಗ್ಬಿಟ್ಟು ಒಂದು ಬಟರ್ ಫ್ರೂಟ್ಸ್ ಜ್ಯೂಸನ್ನು ಸಹ ತೊಗೊಂಬಂದು ಕೊಟ್ಟರು. ಆಮೇಲೆ ಅಲ್ಲೊಂದು ಸ್ವಲ್ಪ ಹೊತ್ತು ಜ್ಯೂಸ್ ಕುಡಿದ್ಬಿಟ್ಟು ಆಮೇಲೆ ನಾವು ಮನೆಗೆ ಹೊರಟ್ವಿ. ಆ್ಯಂಡ್ ಇಲ್ಲಿ ನೋಡ್ಬೋದು ನೀವಿಲ್ಲಿ <laughs> ನಾವು ಯಾಕೆ ಗಾಡಿ ನಿಲ್ಲಿಸಿದ್ವಿ ಅಂದರೆ, ಪರ್ಯಂತ ಏನು ಮಾಡಿದ್ದಾನೆ, ಅವ್ನಿಗೆ ಯೂಶ್ವಲಿ ಈ ಥರ ಗಾಡೀಲೆಲ್ಲ ಓಡಾಡಬೇಕಾದ್ರೆ ಮಲ್ಕೊಬಿಡ್ತಾನೆ. ಅಂದರೆ ಲೈಕ್ ಇವಾಗ ಬಸ್ ಹತ್ತುತ್ತಾನೆ, ಬಸ್ ಹತ್ತಿದ ತಕ್ಷಣ ಹಾಗೆ ಮಲ್ಕೊಬಿಡ್ತಾನೆ. ಸೊ ಅದೇ ಥರ ಬಸ್ಸಲ್ಲಿದ್ದೀನಿ ಅಂತ ಹೇಳ್ಬಿಟ್ಟು ಗಾಡೀಲಿ ಮುಂದೆ ಕೂರಿಸಿದ್ದೀವಿ, ಮಲ್ಕೊಬಿಟ್ಟಿದ್ದಾನೆ. ಇವರು ನೋಡ್ಕೊಂಡಿಲ್ಲ, ನಾನು ನೋಡ್ಕೊಂಡಿಲ್ಲ. ಸೊ ಆಮೇಲೆ ಅಲ್ಲಿ ನಿಲ್ಲಿಸ್ಬಿಟ್ಟು ಅವನ್ನ ಲೈಕ್ ಎಬ್ಬರಿಸಿ, ಏ ಎದ್ದೊಳಪ್ಪ ಅಂತ ಹೇಳ್ಬಿಟ್ಟು, ಹಿಂದೆ ಬಾರೋ ಅಂದರೆ ಹಿಂದೆ ಬರೋಲ್ಲ ಅಂತಾನೆ. ಇಲ್ಲ ನಾನು ಮುಂದೆನೇ ಕುತ್ಕೋತೀನಿ, ನಂಗೆ ಎಲ್ಲ ಕಾಣಿಸ್ಬೇಕು ಅಂತ ಹಠ ಮಾಡ್ತಾನೆ. ನೋಡಿದ್ರೆ ಹಿಂಗೆ ಮಲ್ಕೊಬಿಡ್ತಾನೆ. ಸೊ ನಿಮ್ಮ ಮನೇಲೂ ಮಕ್ಳು ಯಾರಾದರೂ ಈ ಥರ ಮಾಡಿದರೆ ಕಮೆಂಟ್ ಮಾಡಿ. ಆಮೇಲೆ ಅಲ್ಲೊಂದು 2 ನಿಮಿಷ ನಿಲ್ಲಿಸಿ ಅವನ್ನ ಕೂರಿಸಿ, ಆಮೇಲೆ ಅವನಿಗೆ ಲೈಕ್ ಸ್ವಲ್ಪ ಎಚ್ಚರ ಆಗೋ ಥರ ಮಾತಾಡಿಸಿ, ಸ್ವಲ್ಪ ನೀರೆಲ್ಲ ಕುಡಿಸಿ, ಆಮೇಲೆ ಮತ್ತೆ ಅವ್ನು ಕಣ್ಣು ತೆಗೆದ್ಮೇಲೆ ಸರಿ ಮಗನೇ ಇನ್ನೊಂದು ಸ್ವಲ್ಪ ದೂರ ಇದೆ ಅಂದರೆ ಇನ್ನೊಂದು 10-15 ಮಿನಿಟ್ಸ್ ಇಷ್ಟು ಇತ್ತು ಅಷ್ಟೇ ಮನೆಗೆ. ಸೊ ಹಾಗಾಗಿ ಅವನ್ನ ಎಬ್ಬರಿಸಿ ಅಂಥ ಒಂದು ಕೆಲಸ ಆಯಿತು. ಯೂಶ್ವಲಿ ನಾವು ಮಕ್ಕಳನ್ನ ಎಲ್ಲಾದರೂ ಕರ್ಕೊಂಡು ಹೋಗ್ತೀವಿ ಅಂದರೆ, ನಾನೊಬ್ರದ್ದು ವಿಡಿಯೋ ನೋಡ್ತಾ ಇದ್ದೆ, ಲೈಕ್ ಅವರು ಮಗುಗೇನೋ ಹುಷಾರಿಲ್ಲ ಅಂತ ಹೇಳಿಬಿಟ್ಟು ಪಾಪ ಹಾಸ್ಪಿಟಲಲ್ಲಿ ದಿಢೀರಂತ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿದರು. ಅವರು ಪಾಪ ಅತ್ಕೊತ ವಿಡಿಯೋ ಮಾಡ್ತಾಯಿದ್ರು. ಲೈಕ್ ಯಾವುದೇ ತಾಯಿ ಆಗಿರಲಿ ತನ್ನ ಮಕ್ಕಳಿಗೋಸ್ಕರ ಎಷ್ಟೆಲ್ಲನೂ ಮಾಡಿನೂ ಈ ಥರ ದಿಢೀರಂತ ಏನಾದರೂ ಆಗಿಬಿಟ್ರೆ ಆ ತಾಯಿಗೆ ಸಹಿಸ್ಕೊಳ್ಳೋಕ್ಕಾಗತ್ತಾ? ಡೆಫಿನೆಟ್ಲಿ ಆಗೋದಿಲ್ಲ. ಸೊ ಹಾಗೇನೇ ಪ್ರತಿಯೊಬ್ಬರು ಇವಾಗ ನಾವಿಷ್ಟು ದೊಡ್ಡವರಾಗಿದ್ದೀವಿ, ನಾವು ಮದುವೆ ಆಗಿದ್ದೀವಿ, ನಮ್ಮದೇ ಆದಂತಹ ಸಂಸಾರ ಇದೆ. ಸೊ ಹಾಗಿದ್ರೂ ಸಹ ನಮ್ಮಮ್ಮ ಇವತ್ತಿಗೂ ನಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ, ತಿಂದ್ಯೋ ಇಲ್ವೋ ಅಂತ ಫೋನ್ ಮಾಡ್ತಾ ಇರ್ತಾರೆ. ಸೊ ತಾಯಿ ಪ್ರೀತಿ ಈ ವಯಸ್ಸಿಗೆ ಸಿಗಬೇಕು, ಆ ವಯಸ್ಸಿಗೆ ಸಿಗಬೇಕು ಅನ್ನೋದು ಇಲ್ಲವೇ ಇಲ್ಲ. ತಾಯಿ ಯಾರಿಗೆಲ್ಲ ಅಮ್ಮಂದರು ಇರ್ತಾರೋ ಅವ್ರು ಎಲ್ರಿಗೂ ಇದೊಂಥರ ಬೆಲೆ ಕಟ್ಟೋಕ್ಕಾಗದೇ ಇರೋಂತಹ ಗಿಫ್ಟು. ಸೊ ಆ ತಾಯಿ ಅಳ್ತಾ ವಿಡಿಯೋ ಮಾಡಬೇಕಾದ್ರೆ ನಂಗೆ ಒಂಥರ ಬೇಜಾರು ಅನ್ನಿಸ್ತು. ಆದರೆ ಪ್ರತಿ ತಾಯಿನೂ ಹಾಗೇ ಇರ್ತಾರೆ. ಸೊ ಮಕ್ಕಳನ್ನು ನಾವು ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ ಅಂತ ಹೇಳಬಹುದೇ ಹೊರತು, ಮಕ್ಕಳನ್ನು ಎಷ್ಟೇ ಕೇರ್ಫುಲ್ಲಾಗಿ ನೋಡಿಕೊಂಡ್ರೂ ಕೆಲವೊಂದು ಬಾರಿ ಈ ಥರ ಆಗೋ ಚಾನ್ಸಸ್ ಇರುತ್ತೆ. ದಿಢೀರಂತ ಹುಷಾರಿಲ್ದಂಗೆ ಆಗೋದು ಅಥವಾ ಕೆಳಗಡೆ ಬಿದ್ದು ಪೆಟ್ಟು ಮಾಡ್ಕೊಳ್ಳೋದು. ನೀವು ನಂಬೋದಿಲ್ಲ, ಪರ್ಯಂತನ ನಾನು ಒಂದು ಚೂರು ನನ್ನ ಕಣ್ಣು ಅಳತೆ ಎಷ್ಟು ದೂರ ಇದೆಯೋ ಅಷ್ಟರಲ್ಲೇ ಇರಬೇಕು ಅವನು. ನನ್ನ ಕಣ್ಣಿಗಿಂತ ದೂರ ಅಲ್ಲಿ ಎಲ್ಲೂ ಕಳಿಸಲ್ಲ ನಾನು. ಸೊ ಹಾಗೆ ಮೇ ಬಿ ಅವ್ನು ಬಿದ್ದಿದ್ರೆ ವಿತೌಟ್ ನಾನು ಇಲ್ಲ ಅಂದಾಗ ಬಿದ್ದಿರ್ತಾನೆ ಹೊರತು ನನ್ನ ಕಣ್ಣು ಮುಂದೆ ಬಿದ್ದು ಏಟ್ ಮಾಡ್ಕೊಂಡು ಬ್ಲಡ್ ಬಂದಿರೋದು ಇವತ್ತವರೆಗೂ ಇಲ್ಲ. ಬೈ ಚಾನ್ಸ್ ನಾನು ಎಲ್ಲಾದರೂ ಮಲಗಿದ್ದು ರೆಸ್ಟ್ ಮಾಡ್ತಾಯಿದ್ದು ಆ ಥರ ಟೈಮಲ್ಲಿ ಬಿದ್ದಿರ್ತಾನೆ. ಸೊ ಅದು ಬಿಟ್ಟರೆ ನಾನು ಜೊತೇಲಿದ್ದು ನಾನು ಆರಾಮಾಗಿ ಕೂತ್ಕೊಂಡಿದ್ದು ಅವನ್ನ ನೋಡ್ತಾ ನೋಡ್ತಾ ಹಾಗೆ ಬಿದ್ದಿರೋ ಇದೇ ಇಲ್ಲ. ಅಂದರೆ ಅಷ್ಟು ಲೈಕ್ ನೋಡ್ಕೋತಾ ಇರ್ತೀನಿ ನಾನು, ನನ್ನ ಕಣ್ಣು ತಪ್ಪಿಸಿ ಎಲ್ಲೂ ಹೋಗೋಕೆ ಬಿಡೋದಿಲ್ಲ. ಸೊ ಆ ಥರ ಪ್ರತಿ ತಾಯಿಗೂ ತನ್ನ ಮಗು ಅಂದರೆ ಅಷ್ಟಿಷ್ಟ ಅಲ್ವಾ. ಯಾಕೋ ಪಾಪ ಅವ್ರ ವಿಡಿಯೋ ನೋಡಿ ನಂಗೆ ಒಂಥರ ಬೇಜಾರು ಅನ್ನಿಸ್ತು, ಅದಕ್ಕೇ ಶೇರ್ ಮಾಡಿದೆ. ಸೊ ಇವಾಗ ನಾನು ಆಗಲೇ ಹೇಳಿದ್ನಲ್ವಾ, ಫುಲ್ ಟಯರ್ಡ್ ಆಗಿತ್ತು. ನನ್ನ ಫೇಸ್ ನೋಡ್ಬೋದು ನೀವು ಎಷ್ಟು ಟಯರ್ಡ್ ಆಗಿದೆ ಅಂತ ಹೇಳಿ. ಜಸ್ಟ್ ಇವಾಗ ಮನೆಗೆ ಬಿಟ್ಟರೆ ಸಾಕಪ್ಪ ಮಲ್ಕೊಬಿಡೋಣ ಅಂತ ಹೇಳಿ. ಲಿಟ್ರಲಿ ನನಗೆ ಫುಲ್ ಬ್ಯಾಕ್ ಪೇಯ್ನ್ ಶುರುವಾಗೋಯಿತು. ಗೊತ್ತಿಲ್ಲ ಇದು ಯಾವಾಗ ನನಗೆ ಕ್ಯೂರ್ ಆಗುತ್ತೆ ಕಂಪ್ಲೀಟ್ಲಿ ಅಂತ ಹೇಳಿ. ಸ್ವಲ್ಪ ಟ್ರಾವೆಲ್ ಮಾಡೋಂಗೆ ಬ್ಯಾಕ್ ಪೇಯ್ನ್ ಬರುತ್ತೆ, ಜಾಸ್ತಿ ಹೊತ್ತು ನಿಂತ್ಕೊಂಡು ಅಡುಗೆ ಮಾಡಿದ್ರೆ ಬ್ಯಾಕ್ ಪೇಯ್ನ್ ಬರುತ್ತೆ. ಸೊ ಈ ಥರ ಯಾವಾಗ ಇದು ಕ್ಯೂರ್ ಆಗುತ್ತೆ ಅಂತ ಲಿಟ್ರಲಿ ಗೊತ್ತಿಲ್ಲ. ಅವ್ರು ಹೇಳಿದ್ದಾರೆ 3 ವೀಕ್ಸ್ ಆಗುತ್ತೆ ಮೇಡಮ್ ಅಂತ ಹೇಳಿ. ಆ್ಯಕ್ಚುಲಿ ಡಾಕ್ಟ್ರ್ ಏನಾದರೂ ಹೇಳಿದರೆ ಬೈತಾರೆ, ಯಾಕಂದರೆ ಅವ್ರು ಹೇಳಿದರು ಸ್ಟ್ರಿಕ್ಟಾಗಿ ಟ್ರಾವೆಲ್ ಎಲ್ಲ ಮಾಡಬಾರ್ದಮ್ಮ ಅಂತ ಹೇಳಿ. ಬಟ್ ಆಲ್ರೆಡಿ ನನಗೆ 2 ವೀಕ್ಸ್ ಆಗಿರೋದ್ರಿಂದ it's okay ಅಂತ ಹೇಳಿ ನಾನು ಹೋಗಿದ್ದು. ಬೇರೆ ಏನಕ್ಕಾದರೂ ಆಗಿದ್ದರೆ ಹೋಗ್ತಿರ್ಲಿಲ್ಲ, ಆದರೆ ಪರ್ಯಂತ್ ಅವ್ರ ಸ್ಕೂಲಲ್ಲಿ ಈವೆಂಟ್ ಇದೆ ಅಂದಾಗ ಅವನಿಗೂ ಒಂಥರ ಬೇಜಾರಲ್ವಾ. ಆ್ಯಂಡ್ ಅವ್ರ ಟೀಚರ್ಸ್ ಎಲ್ಲರೂ ನನಗೆ ಪರಿಚಯ ಇರೋದ್ರಿಂದ ಮ್ಯಾಮ್ ನೀವು ಬರಲೇಬೇಕು ಬರಲೇಬೇಕು ಅಂತ ಕರೆದ್ರು. ಆಮೇಲೆ ಅಲ್ಲಿಗೆ ಹೋದ್ಮೇಲೂ ಕೇಳಿದ್ರು ಬಹಳಷ್ಟು ಮೇಡಮ್ಗಳು, ಹೇಗಿದ್ದೀರಾ ಮ್ಯಾಮ್ ಈಗ ಅಂತ. ಈಗ ಪರವಾಗಿಲ್ಲ ಮ್ಯಾಮ್. ಅಂದರೆ ಎಲ್ಲಿ ಸಿಗ್ತಾರೆ ಫ್ರೆಂಡ್ಸ್ ಈ ಥರ ಒಂದು ಬಾಂಡಿಂಗ್ ಟೀಚರ್ಸ್ಗೂ ಪೇರೆಂಟ್ಸ್ಗೂ ಇರ್ಬೋದೇನೋಪ್ಪ, ಬಟ್ ನನಗಂತೂ ಲಿಟ್ರಲಿ ಇದೊಂಥರ ಡಿಫ್ರೆನ್ಸ್ ಎಕ್ಸ್ಪೀರಿಯೆನ್ಸು ಆ್ಯಸ್ ಎ ಮದರಾಗಿ. ಅವನಿಗಿಂತ ಲೈಕ್ ನಮ್ಮನ್ನು ವಿಚಾರಿಸ್ಕೋತಾರಲ್ವ, ಸೊ that ಒಂದು ದಿನ ಹೋಗಲಿಲ್ಲ ಅಂದ್ರೂ ಕಾಲ್ ಮಾಡ್ತಾರೆ, ವಿಚಾರಿಸ್ಕೋತಾರೆ. ಸೊ ನಾನು ಬೇರೆ ಹೇಳಿದ್ನಲ್ವ ಈ ಥರ ಸರ್ಜರಿ ಮಾಡಿಸ್ಕೊಳಕ್ಕೆ ಹೋಗ್ತಾಯಿದ್ದೀನಿ ಅಂತ ಹೇಳಿ. ಸೊ ಅದಕ್ಕೆ ಅವರು ಹೋಮ್ವರ್ಕ್ ಏನೂ ಕೊಟ್ಟಿರಲಿಲ್ಲ, because ಇವಾಗ ನಾನೇ ಅಲ್ವ ಮಾಡಿಸ್ಬೇಕು ಅವನಿಗೆ, ಪಾಪ ಅವ್ರ ಕೈಲಿ ಆಗಲ್ಲ ಅಂತ ಹೇಳಿ ಸ್ಕೂಲಲ್ಲೇ ಏನು ಬ್ಯಾಕ್ಲಾಗ್ಸ್ ಬ್ಯಾಕ್ ಏನಿತ್ತಲ್ಲ ಅದೆಲ್ಲನೂ ಪಾಪ ಸ್ಕೂಲಲ್ಲೇ ಅವರು ಬರೆಸಿದ್ರು. ಖುಷಿ ಆಯಿತು ನನಗಂತೂ, ಲೈಕ್ we are blessed ಅಷ್ಟೇ. ಆಮೇಲೆ ಇಲ್ಲಿ ಅಂಗಡಿಗೆ ಬಂದಿದ್ವಿ, ಬೇಕ್ರಿಗೆ. ನಾನು ಅಲ್ಲಿ ನೋಡ್ತಾ ಇದ್ದೆ, ಕಣ್ಣು ಥರ ಇದೆ, ಏನೋ ಗೊತ್ತಿಲ್ಲ, ಅದು ತಿನ್ನೋದಂತೆ. ಒಳ್ಳೆ ಕಣ್ಗುಡ್ಡೆ ಹೆಂಗಿರುತ್ತಲ್ಲ ಸೇಮ್ ಹಂಗೆ ಇದೆ. ಯಪ್ಪ ಏನೇನು ಬರುತ್ತಪ್ಪ ಇನ್ನೂ ಆಟ ಸಾಮಾನುಗಳು, ಆ ತಿಂಡಿಗಳು ಅಂತ ಎಲ್ಲ ಅನ್ನಿಸ್ತು. ಸೊ ಇನ್ನು ಅಲ್ಲೆಲ್ಲ ಜ್ಯೂಸ್ ಕುಡ್ಕೊಂಡು ಸ್ವಲ್ಪ ಪಕೋಡ ಎಲ್ಲ ತೊಗೊಂಡು ವಾಪಸ್ ಇವಾಗ ನಮ್ಮ ಮನೆಗೆ. ಅಲ್ಲಿಂದ ಆಲ್ಮೋಸ್ಟ್ ಒಂದು 5 ಮಿನಿಟ್ಸ್ ಅಷ್ಟೇ ನಮ್ಮ ಮನೆ.
ಈಗ ವಾಪಸ್ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಸೊ ನಾನು ಆಗಲೇ ಹೇಳ್ದಾಗೇ ಹೋದ ತಕ್ಷಣವೇ ನಾನು, ಪರ್ಯಂತ, ಹಸ್ಬೆಂಡ್ ಮೂರು ಜನನೂ ಮಲ್ಕೊಬಿಟ್ವಿ. ಏನು ಕೆಲಸ ಮಾಡೋಕ್ಕಾಗಲಿಲ್ಲ. ಸೊ ಹಾಗೆಯೇ ಮಲಗಿ ನಾವು ಆಲ್ಮೋಸ್ಟ್ ಒಂದು 4:45, ಅರೌಂಡ್ 5, 5:30 ಆಗಿತ್ತೇನೋಪ್ಪ, ನಾನು ಟೈಮ್ ನೋಡ್ಕೊಂಡಿಲ್ಲ. ಸೊ ಅವಾಗೆದ್ದು ಸ್ವಲ್ಪ ಲೈಟಾಗಿ ಟೀ ಕಾಫಿ ಎಲ್ಲ ಕುಡ್ಕೊಂಡು ಇನ್ನು ರಾತ್ರಿ ಅಡುಗೆಗೆ ಏನೇನು ಮಾಡಿದ್ದೀನಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಇದರಲ್ಲಿ ಖಾರ ಏನು ನೋಡ್ತಾ ಇದ್ದೀರಲ್ಲ, ಪಾಪ ಅದು ನಮ್ಮ ಯಜಮಾನ್ರೇ ಮಾಡಿಕೊಟ್ರು. ಲೈಕ್ ಬೇಯಿಸೋದೆಲ್ಲ ಬೇಯಿಸ್ಕೊಟ್ಟೆ, ಆಮೇಲೆ ಅದನ್ನೆಲ್ಲ ನೀಟಾಗಿ ಸ್ಮ್ಯಾಶ್ ಮಾಡಬೇಕಲ್ಲ, ಸೊ ಅದನ್ನು ಪಾಪ ಅವರೇ ಮಾಡಿದರು. ಸೊ ಪರ್ಯಂತ ಮುದ್ದೆ ತಿನ್ನೋದಿಲ್ಲ, ಹಾಗಾಗಿ ಅವನಿಗೆ ಸ್ವಲ್ಪ ರೈಸು, ಮಧ್ಯಾಹ್ನದ್ದೇ ರೈಸ್ ಇತ್ತು, ಲೈಕ್ ಬೆಳಗ್ಗೆದು ರೈಸ್ ಇತ್ತು. ಸೊ ಅದನ್ನೇ ಇವಾಗ ಊಟ ಮಾಡ್ಕೋತಾ ಇದ್ದೀವಿ. ಆ್ಯಂಡ್ ಆಲ್ಸೋ ಬೆಂಡೆ, ಸಾರಿ, ಬೀಟ್ರೋಟ್ ಪಲ್ಯ ಮಾಡಿದ್ದೆ. ಸೊ ಪಲ್ಯಗಳು ಈ ನಡುವೆ ಸ್ವಲ್ಪ ಜಾಸ್ತಿನೇ ಪ್ರಿಫರೆನ್ಸ್ ಕೊಡ್ತಾಯಿದ್ದೀನಿ. ಅಂದರೆ ಅಡುಗೆ ಇಲ್ಲ ಅಂದರೂ ಪರವಾಗಿಲ್ಲ, ಲೈಕ್ ಪಲ್ಯಗಳನ್ನಾದರೂ ಇರಲೇಬೇಕು ಅನ್ನೋ ಥರದಲ್ಲಿ ಮ್ಯಾಂಡೇಟ್ರಿ ಮಾಡೋಣ ಅಂತ ಹೇಳಿ. ಯಾರಿಗೆಲ್ಲ ಈ ಖಾರ ಇಷ್ಟ ಹೇಳಿ, ಒಂದು ಶಾರ್ಟ್ಸ್ ಮುಖಾಂತರ ಅಪ್ಲೋಡ್ ಮಾಡ್ತೀನಿ. ಆಲ್ರೆಡಿ ಮಾಡಿದ್ದೀನಿ, ಬಟ್ ಇದು ಬರೀ ಬದನೆಕಾಯಿ ಖಾರ ಆಯಿತಾ, ತುಂಬಾ ಚೆನ್ನಾಗಿರುತ್ತೆ. ಈ ಬಾಯೆಲ್ಲ ಕೆಟ್ಟೋಗಿರೋರಿಗೆ ಸ್ವಲ್ಪ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಖಾರನ ಹಾಕ್ಕೊಂಡು ತಿಂತಾಯಿದ್ರೆ ಓ ಮೈ ಗಾಡ್, ತುಂಬ ಚೆನ್ನಾಗಿರುತ್ತೆ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ. Thank you so much for watching, friends. Bye bye.